ಸಿಎಂ ಕುರ್ಚಿ ದಂಗಲ್ ಮಧ್ಯೆ ಮಂತ್ರಿಗಿರಿಗೆ ಬೇಡಿಕೆ ಇಟ್ಟಿದ್ದಾರೆ ಶಾಸಕ. ಸಂಪುಟ ವಿಸ್ತರಣೆ ಪುನಾರಚನೆಯಾದರೆ ಮಂತ್ರಿಗಿರಿ ಕೊಡಿ. ಬೆಳಗಾವಿ ಉತ್ತರ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಆಸಿಫ್ ಸೇಠ್ ಈ ಬೇಡಿಕೆಯನ್ನು ಇಟ್ಟಿದ್ದಾರೆ. ಉತ್ತರ ಕರ್ನಾಟಕದ ಮುಸ್ಲಿಂ ಸಮುದಾಯಕ್ಕೆ ಸಚಿವ ಸ್ಥಾನ ಸಿಕ್ಕಿಲ್ಲ. ಅವ್ರು ಕೇಳೋದ್ರಲ್ಲೂ ಕೂಡ ಒಂದು ಅರ್ಥ ಇದೆ. ಯಾಕಂದರೆ ಜಮೀರ್ ಅಹಮದ್ ಇಲ್ಲಿಯವರು, ಆಮೇಲೆ ರಹೀಂ ಖಾನ್ ಉತ್ತರ ಕರ್ನಾಟಕ ಭಾಗದವರು, ಅಂದರೆ ಅವ್ರು ಕಲ್ಯಾಣ ಕರ್ನಾಟಕ ಭಾಗ ಬರುತ್ತೆ, ಬೀದರು. ಹಾಗಾಗಿನೇ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಿದ್ದಾರೆ. ಬಹಳ ದೊಡ್ಡ ಸಮುದಾಯ ಇದೆ ನಮ್ಮಲ್ಲೂ ಕೂಡ, ಓಟ್ ಕೊಟ್ಟಿದೆ ಕಾಂಗ್ರೆಸ್ಗೆ. ಅದರಲ್ಲೂ ಸೇಠ್ ಕುಟುಂಬ ಕಳೆದ 2 ದಶಕದಿಂದ ಸಕ್ರಿಯ ರಾಜಕೀಯದಲ್ಲಿದೆ. ಈ ಹಿಂದೆ ಫಿರೋಜ್ ಸೇಠ್ 2 ಬಾರಿ ಶಾಸಕರಾದರು, ಆವಾಗಲೂ ಕೂಡ ಮಂತ್ರಿಗಿರಿ ಕೊಡಲಿಲ್ಲ. ಈಗ ನಾನು MLA ಆಗಿದ್ದಾನೆ, ಹಾಗಾಗಿ ಈಗಲಾದರೂ ಕೂಡ ಅವಕಾಶವನ್ನು ಮಾಡಿಕೊಡಿ ಅಂತ ಕೇಳಿದ್ದಾರೆ. ಉತ್ತರ ಕರ್ನಾಟಕದ ಅಭಿವೃದ್ಧಿ ಜೊತೆಗೆ ನನಗೆ ಸಚಿವಗಿರಿಯನ್ನು ಕೊಡಬೇಕು ಅಂತ ಓಪನ್ ಆಗಿ ಅವರು ಬೇಡಿಕೆಯನ್ನು ಇಟ್ಟಿದ್ದಾರೆ. ಇತ್ತೀಚೆಗೆ ಸೇಠ್ ಬ್ರದರ್ಸ್ ಮನೆಯಲ್ಲಿ ಡಿನ್ನರ್ ಮೀಟಿಂಗನ್ನು ಕೂಡ ಸಿದ್ದರಾಮಯ್ಯನವರು ನಡೆಸಿದರು. ಸಿಎಂಗೆ ನಿಮ್ಮೊಂದಿಗೆ ನಾವಿದ್ದೇವೆ ಅಂತ ಅಹಿಂದ ನಾಯಕರು ಕೂಡ ಒಗ್ಗಟ್ಟಿನ ಒಂದು ಸಂದೇಶವನ್ನು ರವಾನೆ ಮಾಡಿದರು. ಈಗ ಅದರ ಬೆನ್ನಲ್ಲಿಯೇ ಆಸಿಫ್ ಸೇಠ್ ತಮ್ಮ ಡಿಮ್ಯಾಂಡನ್ನು ಇಟ್ಟಿದ್ದಾರೆ. ಅದು ಕೂಡ ಓಪನ್ ಆಗಿ ಹೇಳ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಈಗ ಮುಸ್ಲಿಂ ಸಮುದಾಯಕ್ಕೆ ಏನಾದರೂ ಅಲ್ಲಿ ಸಚಿವ ಸ್ಥಾನ ಸಿಗಬೇಕು ಅಂತ ಹೇಳಿದ್ರೆ ಈಗ ಇರುವಂತಹ ಮುಸ್ಲಿಂ ಸಚಿವರ ಪೈಕಿ ಯಾರನ್ನಾದರೂ ಒಬ್ಬರನ್ನ ಹೊರಗಡೆ ಇಡಲೇಬೇಕಾಗತ್ತೆ. ರಹೀಂ ಖಾನ್ ಅವರ ಹೆಸರು ಕೂಡ ಬಹಳ ಬಲವಾಗಿ ಕೇಳಿ ಬರ್ತಾ ಇದೆ, ಕೈ ಬಿಡ್ತಾರೆ ಅಂತ ಹೇಳಿ. ಆದರೆ ಅದಿನ್ನೂ ಕನ್ಫರ್ಮ್ ಆಗಿಲ್ಲ. ಆದರೆ ಆಸಿಫ್ ಸೇಠ್ ಅವರು ಅವರ ವೈಯಕ್ತಿಕ, ಅವ್ರ ಕುಟುಂಬದ ಹಿನ್ನೆಲೆ ಮತ್ತು ಅವರ ಆಸಿಫ್ ಸೇಠ್ ಅವರು ಕೂಡ ಈ ಹಿಂದೆ MLA ಆದಂಥ ಅವ್ರ ಕುಟುಂಬಸ್ಥರು, ಅದ್ರ ಬಗ್ಗೆಯೂ ಕೂಡ ಹೇಳಿದ್ದಾರೆ. ಕಾಂಗ್ರೆಸ್ಗೆ ಬಹಳ ಸಕ್ರಿಯರಾಗಿದ್ದೇವೆ ನಾವು, ಅವಕಾಶವನ್ನು ಮಾಡಿಕೊಟ್ರೆ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ನಾವು ಶ್ರಮವನ್ನು ಹಾಕ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಕಾಂಗ್ರೆಸ್ ಪಾರ್ಟಿಗೂ ಕೂಡ ಒಂದು ಬೂಸ್ಟ್ ಕೊಟ್ಟಂಗಾಗುತ್ತೆ ತಮ್ಮ ಭಾಗದಲ್ಲಿ. ಆಮೇಲೆ ಮುಸ್ಲಿಂ ಓಟುಗಳು ಏನಿದ್ದಾವೆ ಅದು ಮತ್ತೆ ಮುಂದಿನ ದಿನಗಳಲ್ಲೂ ಕೂಡ ಹಾಗೆ ಗಟ್ಟಿಯಾಗಿ ಉಳ್ಕೊಳ್ಳುತ್ತೆ ಅನ್ನುವಂಥ ವಿಚಾರಗಳನ್ನು ಹೇಳಿದ್ದಾರೆ.
ಹೋದ ತಿಂಗಳು ಮತ್ತು ಒಂದು 8 ದಿವಸ ಹಿಂದೆ ನಾನು ಸಚಿವರ ಜೊತೆ ಮಾತಾಡಿದ್ದೇನೆ. ನಮಗೆ ಸೂಪರ್ ಸ್ಪೆಷಾಲಿಟಿಗೆ ಅಲ್ಲೇ ಸ್ಪೆಷಲಿಸ್ಟ್ ಡಾಕ್ಟರ್ ಬೇಕಂತ, ಸ್ಪೆಷಲಿಸ್ಟ್ ವೈದ್ಯಕ್ಕೆ ಬೇಕಂತ, ಅದು ರಿಸರ್ವೇಷನ್ ಸಲುವಾಗಿ ಅವರು ಸ್ಪೆಷಲಿಸ್ಟ್ ವೈದ್ಯಕ್ಕೆ ಬೇಕಂತ ಅದು.
ಮಂತ್ರಿಗಿರಿಗೆ ಬೇಡಿಕೆಯನ್ನು ಇಟ್ಟಿದ್ದಾರೆ ಶಾಸಕ ಆಸಿಫ್ ಸೇಠ್ ಅವರು. ಮೊನ್ನೆ ಸಿದ್ದರಾಮಯ್ಯನವರು ಬೆಳಗಾವಿಯ ಇದೇ ಆಸಿಫ್ ಸೇಠ್ ಅವರ ಮನೆಯಲ್ಲಿ ಡಿನ್ನರ್ ಮೀಟಿಂಗನ್ನು ಮಾಡಿದರು. ಅದರಲ್ಲಿ ಅಹಿಂದ ನಾಯಕರು ಕೂಡ ಭಾಗಿಯಾಗಿದ್ದರು. ಆ ಟೈಮ್ನಲ್ಲಿ ನಿಮ್ಮ ಜೊತೆಗೆ ನಾವಿದ್ದೇವೆ ಅನ್ನುವಂಥ ಸಂದೇಶವನ್ನು ಕೂಡ ಅಹಿಂದ ನಾಯಕರು ಕೊಟ್ಟಿದ್ದರು. ಕಳೆದ 2 ದಶಕದಿಂದ ಕಾಂಗ್ರೆಸ್ನಲ್ಲಿ ಸಕ್ರಿಯವಾಗಿರುವಂಥ ಕುಟುಂಬ ಸೇಠ್ ಕುಟುಂಬ.
ನೋಡಿ, ಬೆಳಗಾವಿ ಉತ್ತರ ಭಾಗದಲ್ಲಿ ಈ ಬಾರಿ ಅವರು ಜೈಬೇರಿಯನ್ನು ಬಾರಿಸಿದ್ದಾರೆ. ಬಿಜೆಪಿಯ ಭದ್ರಕೋಟೆ ಅಂತ ಅನ್ಸ್ಕೊಂಡ್ರೂ ಕೂಡ ತಮ್ಮದೇ ಆದಂಥ ಹಿಡಿತವನ್ನು ಆಸಿಫ್ ಸೇಠ್ ಕುಟುಂಬ ಹೊಂದಿದೆ. ಮತ್ತು ಸಿದ್ದರಾಮಯ್ಯನವ್ರಿಗೆ, dk shivakumar ಅವ್ರಿಗೂ ಕೂಡ ಬಹಳ ಅತ್ಯಾಪ್ತರಾಗಿ ಅವರು ಗುರುತಿಸಿಕೊಂಡಿದ್ದಾರೆ. ಉತ್ತರ ಕರ್ನಾಟಕದ ಮುಸ್ಲಿಂ ಸಮುದಾಯಕ್ಕೆ ಅವಕಾಶವನ್ನು ಮಾಡಿಕೊಡಬೇಕು ಅನ್ನುವಂಥ ಒಂದು ಮನವಿಯನ್ನು ಈಗ ಸಿದ್ದರಾಮಯ್ಯನವ್ರಿಗೆ ಮಾಡದೇ ಅದು. ಯಾಕಂದರೆ ಸಿದ್ದರಾಮಯ್ಯನವರೇ ಅಂತಿಮವಾಗಿ ಕ್ಯಾಬಿನೆಟ್ ರೀಶಫಲ್ ಬಗ್ಗೆ ಪರಮಾಧಿಕಾರವನ್ನು ಹೊಂದಿರೋದು, ಹೈಕಮಾಂಡ್ನಿಂದ ಗ್ರೀನ್ ಸಿಗ್ನಲ್ ಅಷ್ಟೇ ಸಿಗೋದು. ಆದರೆ ಇಲ್ಲಿ ಆಸಿಫ್ ಸೇಠ್ಗೆ ಅವಕಾಶ ಸಿಗುತ್ತಾ ಇಲ್ವಾ ಅನ್ನೋದು ಬಹಳ ಕುತೂಹಲ. ಅದರ ಜೊತೆಗೆ ಇನ್ನೊಬ್ಬ ಮುಸ್ಲಿಂ ಸಚಿವರಾಗಿದ್ದಾರೋ ಈಗ ಸದ್ಯಕ್ಕೆ ಕ್ಯಾಬಿನೆಟ್ನಲ್ಲಿ, ಅವ್ರಿಗೆ ಕೋಕ್ ಕೊಡೋದಂತೂ ನಿಶ್ಚಿತ. ಯಾಕಂತ ಹೇಳಿದ್ರೆ ಈಗ ಮತ್ತೆ ಅಲ್ಲಿ ಅವ್ರನ್ನೂ ಸಂಪುಟದಲ್ಲಿ ಇಟ್ಕೊಂಡು ಆ ಸಮುದಾಯದ ಅವಕಾಶವನ್ನು ಕೊಟ್ಟರೆ ಆ ಸಮುದಾಯಕ್ಕೆ ಸಹಜವಾಗಿ ಇನ್ನುಳಿದಂಥವ್ರಿಗೆ ಅದು ಬೇಸರವನ್ನು ತರಿಸ್ಬೋದು, ಇನ್ನುಳಿದಂತಹ ಸಮುದಾಯಗಳಿಗೆ. ಹಾಗಾಗಿ ಅಳೆದು ತೂಗಿ ಅವಕಾಶವನ್ನು ಕೊಟ್ಟರೂ ಕೂಡ ಅಚ್ಚರಿಯನ್ನು ಪಡಬೇಕಾಗಿಲ್ಲ. ಅದರ ಜೊತೆಗೆ ಆಸಿಫ್ ಸೇಠ್ ಅಷ್ಟೇ ಅಲ್ಲ, ಸಾಕಷ್ಟು ಜನ ಮುಸ್ಲಿಂ ಶಾಸಕರು ಏನು ಗೆದ್ದು ಬಂದಿದ್ದಾರೆ, ಅವರು ಕೂಡ ನಮಗೆ ಅವಕಾಶ ಸಿಗಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಈಗ ತನ್ವೀರ್ ಸೇಠ್ ನೋಡಿ, ಮೈಸೂರು ಅವರು ಭಾಳಷ್ಟು ಬಾರಿ ಹೇಳ್ತಾ ಇದ್ದಾರೆ. ಹಾಗಾಗಿನೇ ಇಲ್ಲಿ ಯಾವ ಲೆಕ್ಕಾಚಾರದ ಮೇಲೆ, ಯಾವ ಮಾನದಂಡದ ಮೇಲೆ ಸಚಿವಗಿರಿಯನ್ನು ಕೊಡ್ತಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತ ಹೇಳಿದ್ರೆ ಈಗ ಬೆಳಗಾವಿ ದೊಡ್ಡ ಜಿಲ್ಲೆ ಆಗಿದೆ, ಬೆಳಗಾವಿಯಿಂದಲೂ ಕೂಡ ಈಗಾಗಲೇ ಇಬ್ಬರು ಸಚಿವರಾಗಿದ್ದಾರೆ. ಅದರಲ್ಲೂ ಸೌದಿ ಕೂಡ ಬಹಳ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಹಾಗಾಗಿ 4 ಜನ 5 ಜನ ಆಗಿಬಿಟ್ರೆ ಮತ್ತೆ ಅದು ಬೇರೆ ಜಿಲ್ಲೆಗೆ ಪ್ರಾಧಾನ್ಯತೆ ಕೊಟ್ಟಂಗೆ ಆಗೋದಿಲ್ಲ ಅನ್ನುವಂಥ ಅಜೆಂಡಾ ಕೂಡ ಲೆಕ್ಕಾಚಾರಗಳು ರಾಜ್ಯದ ನಾಯಕರಿಗಿರ್ಬೋದು. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಈಗ ಆಸಿಫ್ ಸೇಠ್ ನೇರವಾಗಿ ಡಿಮ್ಯಾಂಡನ್ನು ಇಟ್ಟಿದ್ದಾರೆ, ಉತ್ತರ ಕರ್ನಾಟಕ ಭಾಗದ ಮುಸ್ಲಿಂ ಶಾಸಕರಿಗೆ ಅವಕಾಶ ಕೊಡಬೇಕು ಅಂತ. ಅಂದರೆ ಈಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈಗಾಗಲೇ ರಹೀಂ ಖಾನ್ ಆಗಿದ್ದಾರೆ, ಬಟ್ ಈಗ ಜಮೀರ್ ಅಹಮದ್ ಕೂಡ ಇದ್ದಾರೆ. ಕ್ಯಾಬಿನೆಟ್ ರೀಶಫಲ್ ಆದರೆ ಒಬ್ಬರನ್ನ ಕೆಳಗಿಳಿಸುವಂಥ ಸಾಧ್ಯತೆಗಳಿದ್ದಾವೆ. ಹಾಗಾಗಿನೇ ಆ ಒಂದು ಕಾನ್ಫಿಡೆಂಟ್ನಿಂದ ಇವರು ಕೇಳ್ತಾ ಇರ್ಬೋದಾ, ಅಥವಾ ಮುಸ್ಲಿಂ ಸಮುದಾಯ ಕಾಂಗ್ರೆಸ್ ಜೊತೆಗಿದೆ, ಮುಂದೆನೂ ಕೂಡ ಇರುತ್ತೆ, ಆ ಒಂದು ನಂಬಿಕೆ ಮೇಲೆ ಕೇಳ್ತಾ ಇದ್ದಾರಾ ಹೇಗೆ? ಮತ್ತೆ ಮತ್ತೆ ಸಂಪರ್ಕ ಮಾಡ್ತೀವಿ ಶ್ರೀಧರ್ ನಿಮಗೆ. ನೋಡಿ, ಆಸಿಫ್ ಸೇಠ್ ಈಗ ಹಿರಿಯ ಶಾಸಕರಾಗಿದ್ದಾರೆ, 20 ವರ್ಷಗಳಿಂದ ಕಾಂಗ್ರೆಸ್ನಲ್ಲೇ ಸಕ್ರಿಯವಾಗಿ ಗುರುತಿಸಿಕೊಂಡಿದ್ದಾರೆ. ಮತ್ತು ಬೆಳಗಾವಿ ಅಂತ ಹೇಳಿದ್ರೆ ಬೆಂಗಳೂರನ್ನ ಬಿಟ್ಟರೆ ದೊಡ್ಡ ಜಿಲ್ಲೆ, 18 ವಿಧಾನಸಭಾ ಕ್ಷೇತ್ರವನ್ನು ಹೊಂದಿದೆ. ಈ ಬಾರಿ ಕಾಂಗ್ರೆಸ್ ಕೊಡುಗೆ ಬಹಳ ದೊಡ್ಡ ಮಟ್ಟದಲ್ಲಿ ಸಿಕ್ಕಿದೆ ಪಾರ್ಟಿಗೆ. ಕಾಂಗ್ರೆಸ್ MLAಗಳು ಹೆಚ್ಚಿನದಾಗಿ ಗೆದ್ದು ಬಂದಿದ್ದಾರೆ. ಮತ್ತು ಬೆಂಗಳೂರು ಉತ್ತರದಲ್ಲಿ ಅಲ್ಲಿ ನೋಡಿ BJP ಕೂಡ ಅಷ್ಟೇ ಗಟ್ಟಿಯಾಗಿತ್ತು, ಅದನ್ನು ಭೇದಿಸಿ ಆಸಿಫ್ ಸೇಠ್ ಅವರು ಈ ಬಾರಿ ಗೆದ್ದು ಬಂದಿದ್ದಾರೆ. ಅವರ ಕುಟುಂಬ ಏನಿದೆ ಅದು ಹಿಡಿತವನ್ನು ಹೊಂದಿದೆ. ಹಾಗಾಗಿನೇ ಎಲ್ಲ ಮಾನದಂಡವನ್ನು ನೋಡಿ ನಮಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ.
ಬಹುಶಃ ನಮ್ಗನ್ನಿಸ್ತಾ ಇದೆ ಅವ್ರಿಗೆ ಅವಕಾಶ ಸಿಗಬಹುದು ಅಂತೇಳಿ. ಮೊನ್ನೆ ಸಿದ್ದರಾಮಯ್ಯನವರು ಕೂಡ ಅವ್ರ ಮನೆಯಲ್ಲೇ ಡಿನ್ನರ್ ಮೀಟಿಂಗನ್ನು ಮಾಡಿದರು. ಅವ್ರನ್ನ ಅಂದರೆ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಪ್ರಯತ್ನ ಆಸಿಫ್ ಸೇಠ್ ಕುಟುಂಬ ಮಾಡಿತ್ತು. ಎಲ್ಲ ನಾಯಕರನ್ನು ಕರೆಸಿ dk shivakumar ಅವರು ಕೂಡ ಅಲ್ಲಿ ಬಂದಿದ್ದರು. ಒತ್ತಡವನ್ನು ಹಾಕಿದ್ರು ಅವತ್ತೇ ಊಟ ಮಾಡ್ತಾ ಮಾಡ್ತಾನೆ. ಈಗ ನೇರವಾಗಿ ಡಿಮ್ಯಾಂಡನ್ನು ಮಾಡ್ತಾ ಇದ್ದಾರೆ. ಮುಸ್ಲಿಂ ಕೋಟಾದಡಿ ಆಸಿಫ್ ಸೇಠ್ ಅವ್ರಿಗೆ ಸಿಗುವಂಥ ಚಾನ್ಸಸ್ಗಳು ಇದೆ ಖಂಡಿತವಾಗ್ಲೂ. ಈಗ ತನ್ವೀರ್ ಸೇಠನ್ನಾದರೂ ನನ್ಗೆ ಕೊಡಬೇಕು ಅಂತ ಅಲ್ಲೇನಾದರೂ ಬಂದರೆ ಅವರು ಕೂಡ ಹಿರಿಯರಿದ್ದಾರೆ, ಅನುಭವಿಸ್ತಿದ್ದಾರೆ. ಜೊತೆಗೆ ಭಾಳ ಕಾಂಪಿಟೇಷನ್ ಆಗುತ್ತೆ ಸೇಠ್ ಮತ್ತು ಅಲ್ಲಿ ತನ್ವೀರ್ ಅವ್ರ ವಿರುದ್ಧ, ತನ್ವೀರ್ ಅವ್ರ ನಡುವೆ. ಹಾಗಾಗಿನೇ ಈಗ ಸಿದ್ದರಾಮಯ್ಯನವರ ಪರಮಾಧಿಕಾರಕ್ಕೆ ಬಿಟ್ಟಿದ್ದು ಯಾರಿಗೆ ಕೊಡ್ತಾರೆ ಅಂತ.